ಒಳಬಳ್ಳಾರಿ ಮಠದ ಸಿದ್ದಲಿಂಗ ಮಹಾಸ್ವಾಮಿಗಳು ಭಾಗವಹಿಸಿ ಮಾತನಾಡಿ, ಎಲ್ಲರೂ ಪರಸ್ಪರ ಸೌಹಾರ್ದತೆಯಿಂದ ನಮ್ಮ ಧರ್ಮದ ಜೊತೆಗೆ ಇತರೆ ಧರ್ಮೀಯರಿಗೆ ಗೌರವಿಸಿ ಸಮನ್ವಯದಿಂದ ಜೀವಿಸಬೇಕು. ಅಂದಾಗ ಮಾತ್ರ ಒಳಿತಾಗಲಿದೆ ಎಂದರು.
ರಂಜಾನ್ನಲ್ಲಿ ರೋಜಾ ಇದ್ದವ್ರು ಊಟ ಮಾಡಿಸ್ತಾರೆ, ಪ್ರತಿ ವರ್ಷ ಊಟ ಮಾಡಿಸ್ತಾರೆ ನಮ್ಮ ಮಸೀದಿಯಾಗ. ಯಾವಾಗಲೂ ಅವ್ರಿಗೂ ನಮ್ಗೆ ಹೆಂಗಾಗ್ಯದ ಸಂಬಂಧ ಅಂತಂದ್ರೆ ರಂಜಾನ್ ಬಂದ ತಕ್ಷಣ ನಂಗೆ ಆಗ್ಬಿಟ್ಟದ. ಹಿಂಗಾಗಿ ನಾನು ಮಾಡ್ತಾ ಇದ್ವಿ. ಈಗ ಮಾತು ನಮ್ದೆಲ್ಲ ಮುಗಿಸಿ ಗುರುಗಳಿಗೆ ಆಶೀರ್ವಚನಕ್ಕೆ ಅವಕಾಶ ಕೊಡೋದಕ್ಕಿಂತ ಮುಂಚೆ ಒಂದು ಮಾತನ್ನು ನಾನು ನೆನೆಸ.
ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ, ಕೂಡಲ ಸಂಗಮ ದೇವರ ಮನೆಯ ಮನಗಂದನಿಸಯ್ಯ. ಈ ರಂಜಾನ್ ಹಬ್ಬದ ಉಪವಾಸದ ಹಬ್ಬದ ಸಂಭ್ರಮದ ಕಾರ್ಯಕ್ರಮ ಸೌಹಾರ್ದತೆ ಹೇಳಿದ್ರೆ ನಮ್ಮ ಚನ್ನಬಸವ ಡಾಕ್ಟ್ರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಎದುರು ಹಳಿಯಲು ಬೇಡ, ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗದ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನಲಿಸುವ ಪರಿ ಅಂತಕ್ಕಂಥ ಮಾತನ್ನ ಬಸವಣ್ಣನವರು ಹೇಳಿದರು. ಎಲ್ಲ ಧರ್ಮವೂ ಒಂದೇ ಹೇಳ್ತಾ ಒಂದೇ ಮಾತು ಹೇಳ್ತಾರೆ. ಯಾವ ಧರ್ಮನೂ ಬೇರೆ ಏನು ಅಂತಕ್ಕಂಥ ಹೇಳೋದು. ದೇವ ಪರಮಾತ್ಮ ಒಬ್ಬನೇ, ಆ ಪರಮಾತ್ಮನ ಒಬ್ಬನ ನಾಮ ಹಲವು ಹಲವು ನಾಮಗಳು.
ಚಾಂದ್ ಪಾಷಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ Doctor Channagouda Patil, Doctor Channabasava Patil, DYSP BS Talawar, DH Kambali, Pralhad Gudi, Shivanagouda Gorebal ಸೇರಿದಂತೆ ಅನೇಕರು ಮಾತನಾಡಿದರು.
ಮಾಡಿ ಸನ್ಮಾರ್ಗದಲ್ಲಿ ನಡೆದರೆ ಆತನು ಹಬ್ಬದ ದಿವಸ ತಾಯಿಯ ಹೊಟ್ಟೆಯಿಂದ ಹುಟ್ಟಿದ ಮಗುವಿಗಿಂತಲೂ ಪವಿತ್ರನಾಗುತ್ತಾನೆ. ಈ ರೀತಿ ಈ ಪವಿತ್ರ ತಿಂಗಳಿನಿಂದ ಎಲ್ಲ ಮುಸ್ಲಿಮರ ಜೀವನದಲ್ಲಿ ಸತ್ಯವಂತಿಕೆ, ನೀತಿವಂತಿಕೆ, ಪರೋಪಕಾರ ಮಾಡುವ ಗುಣ, ಬಡವರಿಗೆ ಸಹಾಯ ಮಾಡುವ ಮನಸ್ಸು, ನಿರ್ಗತಿಕರ ಮೇಲೆ ಕರುಣೆ ತೋರುವ ಸ್ವಭಾವ ಸ್ವಾಭಾವಿಕವಾಗಿಯೇ ಹುಟ್ಟಿಕೊಳ್ಳುತ್ತದೆ. ಅಷ್ಟೇ ಅಲ್ಲ, ರಂಜಾನ್ ತಿಂಗಳಿನಲ್ಲಿ ಉಪವಾಸ ಇಡುವುದರಿಂದ ದೈಹಿಕವಾಗಿಯೂ ನಾವು ಸದೃಢವಾಗುತ್ತೇವೆ. ಏಕೆಂದರೆ ವೈಜ್ಞಾನಿಕವಾಗಿಯೂ ಬಹಳಷ್ಟು ರೋಗಗಳಿಂದ ನಾವು ಉಪವಾಸ ಇಡುವುದರಿಂದ ದೂರವಾಗಬಹುದು. ಉಪವಾಸ ಇಡುವುದರಿಂದ ಬಡವರ ಹಸಿವಿನ ನೋವು ನಮಗೆ ಅರ್ಥವಾಗುತ್ತದೆ. ಅದಕ್ಕೆ ನಾವು ಹಬ್ಬದ ದಿವಸ ಈದ್ಗಾಗೆ ನಮಾಜ್ ಮಾಡಲು ಹೋಗುವುದಕ್ಕಿಂತ ಮೊದಲು ಕಡ್ಡಾಯವಾಗಿ ಬಡವರಿಗೆ, ನಿರ್ಗತಿಕರಿಗೆ, ಹಸಿದವರಿಗೆ ದಾನ ಮಾಡಲೇಬೇಕು. ಆ ಕಡ್ಡಾಯ ದಾನಕ್ಕೆ ಅರಬಿಯಲ್ಲಿ ಫಿತ್ರ ಎನ್ನುತ್ತಾರೆ.
ನಡೆಸಿದ್ವಿ, ತಾವೆಲ್ಲರೂ ಬಂದಿದ್ರಲ್ಲಿ ನಿಜವಾಗ್ಲೂ ಬಹಳ ಚೆನ್ನಾಗಿ ಮಾತಾಡಿದ್ರೆಲ್ಲ. ಈ ಎಲ್ಲ ಹಬ್ಬಗಳು ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರೈಸ್ತರಾಗಲಿ, ಎಲ್ಲ ಹಬ್ಬಗಳು ನಾವು ಹಬ್ಬಗಳು. ಈ ಸಂದರ್ಭದಲ್ಲಿ ಹಿಂದೂಗಳಾಗಲಿ ಮುಸ್ಲಿಮರಾಗಲಿ, ಇದರಲ್ಲೂ ಸಹಿತ ಅದೇ ಹೇಳಿದೆ, ಇನ್ನು ನಮಗೆ ಹಿಂದೂಗಳಲ್ಲಿ ಬರುವಂಥ ಹಬ್ಬಗಳು ಪ್ರತಿ 15 ದಿವಸಕ್ಕೊಮ್ಮೆ ಬರ್ತಾ ಇರ್ತದೆ. ಯಾಕಂದ್ರೆ ಮನುಷ್ಯ ಪ್ರತಿದಿನ ನಾವು ಊಟ ಮಾಡ್ತಿರ್ತೀವಿ, ಕಾಮನ್ ಆಗಿ ರೊಟ್ಟಿ, ಜೋಳದ ರೊಟ್ಟಿ ಅಥವಾ ಗೋಧಿ ಆಗಲಿ ಅಥವಾ ಅನ್ನ ಆಗಲಿ ಈ ಥರ ಊಟ ಮಾಡ್ತಾ ಇರ್ತೀವಿ. ಪ್ರತಿ 15 ದಿವಸಕ್ಕೊಮ್ಮೆ ನಮ್ಮ ಬಾಡಿ ಬ್ಯಾಲೆನ್ಸ್ ಆಗಲಿ ಅಂತ ಹೇಳ್ಕೊಂಡು, ಪ್ರೋಟೀನು ವಿಟಮಿನ್ ಎಲ್ಲ ಸಿಗಲಿ ಅಂತ ಹೇಳ್ಕೊಂಡು 15 ದಿನಕ್ಕೊಮ್ಮೆ ಹಬ್ಬ ಇರ್ತದೆ. ಆದರೆ ಈಗೆಲ್ಲ ದಿನಾನೂ ಸ್ವೀಟ್ ತಿಂತಾ ಇರ್ತೀವಿ ಇವಾಗ. ಆಮೇಲೆ ಒಳ್ಳೆ ಸಂದೇಶಗಳನ್ನ ಸಾರಲಿಕ್ಕೆ ಜಾತ್ರೆಗಳಾಗ್ತವೆ, ಹಬ್ಬಗಳು ಬೇರೆ ಬೇರೆ ಹಬ್ಬಗಳಿರ್ತವೆ. ಎಲ್ಲರೂ ಸೇರ್ಬೇಕು, ಒಗ್ಗಟ್ಟಾಗಬೇಕು, ಎಲ್ಲರೂ ಒಂದುಗೂಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹಿಂದಿನ ನಮ್ಮ ಹಿರಿಯರು ಮಾಡಿರ್ತಾರೆ. ಅದೇ ಥರ ನಮ್ಮಲ್ಲಿ ಶ್ರಾವಣ ಬರ್ತದೆ, ತಮ್ಮಲ್ಲಿ ಕೂಡ ರಂಜಾನ್ ಬರ್ತದೆ. ರಂಜಾನ್ ಹಬ್ಬ ಕೂಡ ತಮ್ಮಲ್ಲಿನ ಹಿಂದಿನ ಹಿರಿಯರೆಲ್ಲ ಒಂದು ಯೋಚನೆ ಮಾಡಿ ಎಲ್ಲರೂ ಎಲ್ಲ ಜನಾಂಗದವರು ಒಗ್ಗಟ್ಟಾಗಿರಲಿ ಅಥವಾ ನಮ್ಮ ಬಾಡಿಗೆ ಕೂಡ ವೈಜ್ಞಾನಿಕವಾಗಿ ಅವರು ವಿಚಾರಣೆ ನಡೆಸಿ ಉಪವಾಸ, ಒಂದು ತೀವ್ರ ಒಂದು ಉಪವಾಸ ಇರೋದು ಅಂದ್ರೆ ಡೇನಲ್ಲಿ ತಾವು ಪೂರ್ತಿ.
ಹೇಳಿ ಇದ್ದು ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಂತ ಹೇಳಿ.
ತಮ್ಮ ಅಮೂಲ್ಯ ನುಡಿಗಳಿಂದ ಸಾಧನೆ ಮಾಡೋಣ ಅಂತೇಳಿ ತನ್ನುಡಿಗಳು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ್ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಿಂಧನೂರು ತಾಲೂಕಿನ ತಹಸೀಲ್ದಾರ್ ಸಾಹೇಬರು ಹಾಗೂ ತುಂಬ ಹೃದಯದ ಸ್ವಾಗತವನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದೇನೆ. ಇನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಕೊನೆಯದಾಗಿ ಎಲ್ಲರನ್ನು ಕೃತಜ್ಞತೆಗಳನ್ನು ಸಲ್ಲಿಸಲು ಬರಲಿದ್ದಾರೆ ಈ ಅಧ್ಯಕ್ಷರಾಗಿರ್ತಕ್ಕಂಥ ಅಕ್ರಮ್ ಸಾಹೇಬರು.
ಈ ವೇಳೆ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಸಿಪಿಐ ವೀರಾರೆಡ್ಡಿ, ಪಿಐ ದುರ್ಗಪ್ಪ, ಮುಖಂಡರಾದ HN Badiger, Khaji Mallik, Pampayyaswamy Salimath, Firoz MD Nadimulla, Jilani Pasha, Hussain Sab, Chand Pasha, Javeed Etmari, Shalam, Tanveer, Syed Akhtar, Akram Majeed ಅಧ್ಯಕ್ಷರು, ಉಬೇದ್ ಜಾನಿ, ಪರ್ವೇಜ್ ಸೈಯದ್, ಬಂದೇನವಾಜ್ ಸೇರಿದಂತೆ ಅನೇಕರಿದ್ದರು.